ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾನು ಬಂದಿದ್ದೀನಿ ಪ್ರಾಪರ್ಟಿ ಬಗ್ಗೆ ನಿಮಗೊಂದು ಇನ್ಫಾರ್ಮೇಶನ್ ಅನ್ನ ಕೊಡ್ಲಿಕ್ಕೆ. ನಾನೊಂದು ಎರಡು ವಿಡಿಯೋ ಮಾಡಿದ್ದೆ ಆಯ್ತಾ, ಸೊ ತುಳಸಿ ಪ್ರಾಪರ್ಟಿ ಅವ್ರದ್ದು. ಸೊ ಆ ಎರಡು ವಿಡಿಯೋದಲ್ಲಿ ಸಾಕಷ್ಟು ಜನ ಸೈಟನ್ನ ತೆಗೆದುಕೊಂಡು ತುಂಬಾ ಚೆನ್ನಾಗಿ ಇದೆ ಮೇಡಮ್, ನನಗೆ ಎಸ್ ಕಡಿಮೆ ಬಡ್ಜೆಟ್ ಅಲ್ಲಿ ನಿಮಗೆ ಒಂದು ಒಳ್ಳೆ ಸೈಟ್ ಅನ್ನ ತೋರಿಸಿದ್ರಿ, ಖಂಡಿತ ನಮಗೆ ತುಂಬಾ ಹೆಲ್ಪ್ ಆಯ್ತು ಅಂತ ಹೇಳಿದ್ರು. ಲಾಸ್ಟ್ ಟೈಮ್ ಹಾಗೆ ವಿಸಿಟ್ ಮಾಡಿದ್ದೆ. ಹಾಗೆ ಮತ್ತೆ ತುಳಸಿ ಸರ್ ಫೋನ್ ಮಾಡಿಬಿಟ್ಟು ಅನು ಮೇಡಮ್ ಬನ್ನಿ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಹೇಳಿದ್ರು. ವೈಕಾಂತ್ ಸರ್ ಅಂತ ಅಂದ್ಬಿಟ್ಟು ಇವತ್ತು ತುಳಸಿ ಪ್ರಾಪರ್ಟಿ ಅವರ ರಶ್ಮಿ ಲೇಔಟ್ಗೆ ಕರ್ಕೊಂಡು ಬಂದಿದ್ದೀನಿ. ಲಾಸ್ಟ್ ಟೈಮ್ ಬಂದಾಗ ಇನ್ನು ಇಲ್ಲಿ ಎಲ್ಲ ಖಾಲಿ ಖಾಲಿ ಇತ್ತು, ಗ್ರೀನರಿ ಇತ್ತು, ಹಾಗೆ ಗ್ರೀನ್ ಹೌಸ್ ಕೂಡ ಇತ್ತು. ಬಟ್ ಈ ಬಾರಿ ಕಂಪ್ಲೀಟ್ಲಿ ಲೇಔಟೇ ಚೇಂಜ್ ಆಗಿದೆ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಆಲ್ ಓವರ್ ಕಂಪ್ಲೀಟ್ ಲೇಔಟ್ ಏನಿದೆ ಇದು ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಸೊ ಈಗ ಆಲ್ರೆಡಿ ಒಬ್ರು ತಗೊಂಡು ಮನೆ ಕೂಡ ಕಟ್ಕೊಳ್ತಾ ಇದ್ದಾರೆ ಚಿಕ್ಕದಾಗಿ. ಲಾಸ್ಟ್ ಟೈಮ್ ಬಂದಾಗ ಇನ್ನೂ ಸ್ಯಾನಿಟರಿ ವಾಟರ್ ಪೈಪ್ ಲೈನ್ ಏನು ರೆಡಿ ಆಗಿರ್ಲಿಲ್ಲ. ಬಟ್ ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ ಸ್ಯಾನಿಟರಿ ರೆಡಿ ಆಗಿದೆ, ಮೋರಿ ಆಗಿದೆ, ಹಾಗೂ ಎಲೆಕ್ಟ್ರಿಕ್ ಏನು ಕರೆಂಟ್ ಒಂದು ವಿದ್ಯುತ್ ಅದು ಕೂಡ ರೆಡಿ ಆಗಿದೆ. ಸೊ ನೀರಿನ ವ್ಯವಸ್ಥೆ ರೆಡಿ ಆಗಿದೆ. ಹಾಗೆ ಇಲ್ಲಿ ಇನ್ನೇನ್ ಟಾರ್ ರೋಡ್ ಮಾಡ್ತಿದ್ದಾರೆ. ಸೊ ಇನ್ನೇನ್ ಸ್ವಲ್ಪ ದಿನದಲ್ಲಿ ಟಾರ್ ರೋಡ್ ಕೂಡ ಬಂದ್ಬಿಡುತ್ತೆ. ವಿತ್ ಇನ್ ಒನ್ ಮಂತ್ ಅಷ್ಟರಲ್ಲಿ ಈ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಕಾಂಪೌಂಡ್ ಕೂಡ ಸಿದ್ಧವಾಗ್ತಿದೆ. ಸೊ ಬನ್ನಿ ಇನ್ನೇನ್ ತುಳಸಿ ಸರ್ನ ಮೀಟ್ ಮಾಡಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಹೇಗಿತ್ತು ಎನ್ಕ್ವೈರಿಗಳೆಲ್ಲ?
ಚೆನ್ನಾಗಿತ್ತು. ಸೊ ಅದಕ್ಕೆ ಈಗ ಲಾಸ್ಟ್ ಟೈಮ್ ಅವಾಗ ಏನು ಇನ್ನ ವರ್ಕ್ಸ್ ನಡೆದಿಲ್ವಲ್ಲ, ಸೊ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿರೋ ಜನನೇ ತುಂಬಾ ಜನ ಇದ್ದಾರೆ.
ಹೌದು ಹೌದು.
ಸೊ ಇವಾಗ ಏನಂದ್ರೆ ಅದಕ್ಕೋಸ್ಕರನೇ ಇನ್ನೊಂದ್ಸತಿ ಕಂಪ್ಲೀಟ್ಲಿ ಲೇಔಟ್ ಫಾರ್ಮೇಶನ್ ಆಗಿದೆ, ಇವಾಗ ನೀಟಾಗಿ ಕಾಣಿಸ್ತಾನು ಇರ್ಬೋದು.
ಹ್ಮ್ ಹ್ಮ್
ಸೊ ಒಂದ್ಸತಿ ಇನ್ನೊಂದ್ಸತಿ ಅವ್ರಿಗೆ ಎಲ್ಲರಿಗೂ ಒಂದು ಕ್ಲಾರಿಟಿ ಕೊಡೋಣ, ಯಾವ ತರ ಬರುತ್ತೆ ಏನು ಅಂತ ತೋರ್ಸೋದಕ್ಕೋಸ್ಕರ ಅಂತ ನಾನು ಕರೆಸಿದ್ದೀನಿ.
ಹ್ಮ್ ಹ್ಮ್ ಓಕೆ ಸರ್, ಈ ಇಟ್ಟಿಗೆಗಳೆಲ್ಲ ಏನಕ್ಕೆ ಸರ್?
ಇದು ಡ್ರೈನೇಜ್ ಕವರ್ ಆಗುತ್ತೆ ಮೇಡಮ್ ಕಂಪ್ಲೀಟ್ಲಿ. ನಿಮ್ಗೆ ಅಲ್ಲಿ ಕ್ಲೋಸ್ ಡ್ರೈನೇಜ್ ನೋಡಿದ್ರಲ್ಲ, ಸೇಮ್ ಅದೇನೆ ಥ್ರೂಔಟ್ ಲೇಔಟ್ ಬರುತ್ತೆ.
ಓಕೆ, ಹಾ ಹಾ ಸೇಮ್ ಅಲ್ಲಿ. ಓಕೆ, ಥ್ರೂಔಟ್ ಲೇಔಟ್ ಹಾಗೆ ಬರುತ್ತೆ.
ಥ್ರೂಔಟ್ ಲೇಔಟ್
ಓಕೆ, ಸೊ ಈಗ ನಾನು ಏನೆಲ್ಲ ಫ್ಯಾಕಲ್ಟೀಸ್ ಹೇಳಿದ್ದೆ ಈಗ ಆಲ್ರೆಡಿ ಬಂದ್ಬಿಟ್ಟಿದೆ. ನೀವು ಹೇಳ್ದಂಗೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲ ಹಾಕ್ಬಿಟ್ಟಿದ್ದೀರಾ.
ಹ್ಮ್ ಮ್ಯಾಕ್ಸಿಮಮ್ ಎಲ್ಲಾನು ಕ್ಲಿಯರ್ ಆಗಿದೆ. ಹೌದು,
ಮೋರಿ ವ್ಯವಸ್ಥೆ ಆಗಿದೆ, ನಲ್ಲಿ ನೀರಿನ ವ್ಯವಸ್ಥೆ ಆಗಿದೆ, ವಿದ್ಯುತ್ ವ್ಯವಸ್ಥೆ ಆಗಿದೆ, ಸ್ಯಾನಿಟ್ರಿದಾಗಿದೆ, ಇನ್ನೇನು ಕಾಂಪೌಂಡ್ ನಡೀತಿದೆ ಆ ಕಡೆ.
ಸ್ಯಾನಿಟರಿ ಹೌದು, ಕಾಂಪೌಂಡ್ ವರ್ಕು ರೋಡ್ ವರ್ಕ್ಸ್ ಮಾತ್ರ ಪೆಂಡಿಂಗ್ ಅಲ್ಲಿ ಇದೆ, ಅದನ್ನು ವರ್ಕ್ ನಡೀತಾ ಇದೆ ಇವಾಗ.
ಹ್ಮ್ ಹ್ಮ್
ಇನ್ನೊಂದು ಟ್ವೆಂಟಿ ಡೇಸ್ ಅಲ್ಲಿ ಕಂಪ್ಲೀಟ್ಲಿ ಇದನ್ನು ಕ್ಲೋಸ್ ಆಗುತ್ತೆ.
ಹ್ಮ್ ಸರ್, ಆಕ್ಚುಲಿ ಈ ತುಳಸಿ ಪ್ರಾಪರ್ಟಿಯವರ ರಶ್ಮಿ ಲೇಔಟ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ಕೊಡಿ ಸರ್.
ಬೇಸಿಕಲಿ ಇದು ಕಂಪ್ಲೀಟ್ಲಿ ರಿಜಿಸ್ಟ್ರೇಷನ್ ಪ್ರಾಪರ್ಟಿ. ಅಂದ್ರೆ ನಾವು ಇಲ್ಲಿ ತನಕನೂ ಕೇವಲ ಇ ಎಮ್ ಐ ಪ್ರಾಜೆಕ್ಟ್ಸ್ ಮಾತ್ರ ಮಾಡಿದ್ದೀವಿ. ಸೊ ಇಲ್ಲಿ ಏನಂದ್ರೆ ನಿಮ್ಗೆ ಅಂದ್ರೆ ಇ ಎಮ್ ಐ ಆಪ್ಷನ್ ಏನಿರಲ್ಲ, ನೆಟ್ ಕ್ಯಾಶ್ ಇದ್ದು ಅಥವಾ ನಾನು ಲೋನ್ ಹೋಗ್ತೀನಿ ಇನ್ನೊಂದು ಇನ್ನೊಂದು ಅಂದ್ರೆ ಡೈರೆಕ್ಟ್ ಅಮೌಂಟ್ ತಗೊಂಡ್ಬಂದ್ಬಿಟ್ಟು ಡೈರೆಕ್ಟ್ ನೀವು ರಿಜಿಸ್ಟರ್ ಮಾಡ್ಕೋಬಹುದು.
ಓಕೆ,
ಇಮಿಡಿಯೇಟ್ ಪೊಸಿಷನ್ ಸಿಗೋಂಥ ಪ್ರಾಪರ್ಟಿ.
ಹ್ಮ್ ಹ್ಮ್
ಅದರಲ್ಲಿ ನಿಮ್ಗೆ ಸ್ವಲ್ಪ ಟೈಮ್ ಹಿಡಿಯುತ್ತಾ ಇದೆ, ಇದರಲ್ಲಿ ಟೈಮಿಂಗ್ is ಏನಿಲ್ಲ.
ಏನಿಲ್ಲ
ಇಮಿಡಿಯೇಟ್ ಆಗಿ ನೀವು ಇವತ್ತು ಕಟ್ಟರೆ ನಾಳೆಗೆ ನೀವು ತಗೋಬಹುದು ಪೊಸಿಷನ್.
ಸರ್. ಆಕ್ಚುಲಿ ಏನಾಗುತ್ತೆ ಅಂದ್ರೆ ಕೆಲವರಿಗೆ ಫುಲ್ ಒಂದೇ ಸತಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹೌದು.
ಅಂಥವ್ರಿಗೇನಾದ್ರೂ ಒಂದು ತರ್ಟಿ ಫಿಫ್ಟಿ ಪರ್ಸೆಂಟ್ ಪೇಮೆಂಟ್ ಮಾಡಿ ಇನ್ಸ್ಟಾಲ್ಮೆಂಟ್ ತರ ಕಟ್ಕೊಂಡು ಹೋಗ್ತೀನಿ ಅಂದ್ರೆ ಆ ಫೆಸಿಲಿಟಿ ಇದೆಯಾ?
ಹಾ ಬೇಸಿಕಲಿ ಇವಾಗ ಇವಾಗ ಅದು ತರ ಅದೇ ತರನೇ ಮಾಡ್ತಾ ಇದ್ವಿ ಮೇಡಮ್. ಏನಂದ್ರೆ ನಮ್ದು ಇಲ್ಲಿ ತನಕ ನಾವು ಟೋಟಲ್ ಕಟ್ಟಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತಾನೆ ಹೇಳಿದ್ವಿ. ಸೊ ಈ ಸತಿ ಏನಂದ್ರೆ ಒಂದು ಕೇವಲ ಒಂದು ಫಿಫ್ಟಿ ತೌಸಂಡೇ ಕಟ್ಟಿ ಇನಿಷಿಯಲ್ ಡೌನ್ ಪೇಮೆಂಟ್, ತೊಂದರೆ ಏನಿಲ್ಲ.
ಹ್ಮ್ ಓಕೆ,
ಫಿಫ್ಟಿ ತೌಸಂಡ್ ಕೊಟ್ಟು ಕಟ್ಬಿಟ್ಟು ನಿಮಗೆ ಒಂದು ಸ- ನಿಮ್ಮ ಒಂದು ಸೈಟ್ನ ಬ್ಲಾಕ್ ಮಾಡ್ಕೊಳ್ಳಿ.
ಬ್ಲಾಕ್ ಮಾಡ್ಕೊಳ್ಳೋದು.
ನಿಮ್ಗೊಂದು ಸರ್ಟನ್ ಟೈಮ್ ಪೀರಿಯಡ್ ಕೊಡ್ತೀವಿ, ಒಂದು ಟೆನ್ ಡೇಸ್. ಇದ್ರ ಒಳಗಡೆನೆ ನಿಮಗೆ <clears throat> ಅದು ಐದರ್ ಸಿಕ್ಸ್ಟಿ ಪರ್ಸೆಂಟ್ ಅರೇಂಜ್ ಮಾಡಿಕೊಂಡು ನಾನು ರಿಜಿಸ್ಟರ್ ಮಾಡ್ಕೊಂತೀನಿ ಅಂದ್ರೂ ಮಾಡ್ಕೋಬಹುದು.
ಹ್ಮ್
ಅಥವಾ ಇಲ್ಲ ನನಗೆ ಅಷ್ಟು ಅಮೌಂಟ್ ಆಗ್ತಾ ಇಲ್ಲ ಅಂದ್ರೆ ತರ್ಟಿ ಪರ್ಸೆಂಟೇ ಕಟ್ಕೊಳ್ಳಿ. ತರ್ಟಿ ಪರ್ಸೆಂಟ್ ಕಟ್ಕೊಂಡು ಉಲ್ದಿರೋದನ್ನ ನೀವು ಅಡ್ಜಸ್ಟ್ ಮಾಡಿದ ಮೇಲೆ ಬೇಕಂದ್ರೆ ರಿಜಿಸ್ಟರ್ ಮಾಡ್ಕೋಬಹುದು.
ಓಕೆ
ಸೊ ಅಥವಾ ಅದನ್ನೂ ಬೇಡ, ನನಗೆ ಲೋನ್ಗೆ ಹೋಗ್ತೀನಿ ಅಂದ್ರೆ what down payment amount ಸ್ವಲ್ಪ ಇರುತ್ತೆ, ಅದು ಕಟ್ಕೊಂಡು ಲೋನ್ಗೆ ಹೋಗಿ ಇನ್ಸ್ಟಾಲ್ಮೆಂಟ್ ಪ್ರಕಾರನೇ ಕ್ಲಿಯರ್ ಮಾಡ್ಕೋಬಹುದು.
ಓಕೆ ಹ್ಮ್ ಓಕೆ, ಇನ್ಸ್ಟಾಲ್ಮೆಂಟ್ ಪ್ರಕಾರನೂ ಕೂಡ ಕ್ಲಿಯರ್ ಮಾಡ್ಕೋಬೇಕು ಮಾಡ್ಕೋಬಹುದು.
ಕ್ಲಿಯರ್ ಮಾಡ್ಕೋಬಹುದು.
ಬಟ್ ಮಿನಿಮಮ್ ಅಂದ್ರೆ sixty percent of the payment must and should.
ಹಾ ಪೇಮೆಂಟ್ ಬರ್ ಹೌದು,
Okay, ಈ ರಶ್ಮಿ ಲೇಔಟ್ ಅಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ, ಯಾರಿಗಾದ್ರೂ ರೆಡಿ ಸೈಟ್ ಬೇಕಪ್ಪ, ನಂಗೆ ವೆಯ್ಟ್ ಮಾಡಕ್ ಆಗಲ್ಲ ಅಂತ ಅನ್ನೋರು ಡೈರೆಕ್ಟ್ ಆಗಿ ಬಂದು ರಿಜಿಸ್ಟ್ರೇಷನ್ ಅನ್ನ ಮಾಡಿಸ್ಕೋಬಹುದು. ಇಲ್ಲಪ್ಪ ನಾನು ಒಂದು ಸಿಕ್ಸ್ಟಿ ಪರ್ಸೆಂಟ್ ಕಟ್ಬಿಟ್ಟು ಆಮೇಲೆ ಕಂತುಗಳ ಪ್ರಕಾರ ಕಟ್ಕೊಂಡು ಹೋಗ್ತೀನಿ ಅಂದ್ರೂ ಕೂಡ ಆ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಸೊ ಸರ್, ಈ ಪ್ರಾಪರ್ಟಿ ಎಲ್ಲ ಯಾವ ಖಾತಾ ಬರುತ್ತೆ?
ಈ ಖಾತಾ ಬರುತ್ತೆ ಮೇಡಮ್.
ಈ ಖಾತಾ ಬರುತ್ತೆ. ಸೊ ಸ್ನೇಹಿತರೆ, ನಿಮ್ಗೇನಾದ್ರೂ ಓಕೆ ಅಂತ ಅನ್ನಿಸ್ತು ಅಂತಂದ್ರೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಕೊಂಡೋಗಿ ಲಾಯರ್ ಹತ್ರ ಕನ್ಸಲ್ಟ್ ಮಾಡಿ. ಲಾಯರ್ ಎಸ್ ಓಕೆ ಡನ್ ಅಂತ ಅಂದ್ಮೇಲೆ ಇಮಿಡಿಯೇಟ್ ಬೇಕಂದ್ರೆ ನೀವು ಇಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಏನು ನೆಕ್ಸ್ಟ್ ಪ್ರೊಸೀಜರ್ ಅದು ನಿಮಗೆ ಬಿಟ್ಟಿದ್ದು ಅಲ್ವಾ ಸರ್?
ಹೌದು ಮೇಡಮ್,
ಹಾ ಸರ್, ಯಾವುದೇ ರೀತಿ ಪ್ರಾಬ್ಲಮ್ಸ್ ಏನಿಲ್ಲ ಅಲ್ಲ?
ಎಂಥದ್ದು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ, ಡಾಕ್ಯುಮೆಂಟೇಶನ್ ಎಲ್ಲ ಪಕ್ಕಾ ಇದೆ.
ಇಲ್ಲಿ ತನಕ ತಗೊಂಡಿರೋರೆಲ್ಲನೂ ಇವಾಗ ತಗೊಂಡಿರೋರೆಲ್ಲನೂ ಡಾಕ್ಯುಮೆಂಟೇಶನ್ ಕ್ರಾಸ್ ವೆರಿಫೈ ಮಾಡ್ಕೊಂಡು, ಈಗ ನಾನು ಕೇಳಿದ ತಕ್ಷಣ ಯಾರು ಅಷ್ಟು ಅಮೌಂಟ್ ಕೊಡಿ ಅಂದ ತಕ್ಷಣ ಕೊಡಲ್ಲ.
ಹೌದು ಹೌದು ಹಾ,
ಸೊ ಅವ್ರೂ ವೆರಿಫಿಕೇಶನ್ ಮಾಡಿಕೊಂಡು ಅವ್ರಿಗೆಲ್ಲ ಓಕೆ ಆದ್ಮೇಲೆ ಇಲ್ಲಿ ತನಕ ಬಂದಿದ್ದಾರೆ.
ಯಾಕಂದ್ರೆ ಒಂದ್ಸತಿ ಪಾಪ ಲೈಫಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಎಲ್ಲರೂ ಒಂದೇ ರೀತಿ ಇರೋದಿಲ್ಲ.
ಹೌದು
ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಬಡವ್ರ ಪಾಪ ತುಂಬಾ ಸಣ್ಣ ಸಣ್ಣ ಅಮೌಂಟ್ ನ ಕೂಡಿಟ್ಟಿ ಮಾಡು ಮಾಡಿಟ್ಟಿರ್ತಾರೆ.
ಹೌದು ಹೌದು.
ಸೊ ಅದಕ್ಕೋಸ್ಕರ ನಾನು ಕೇಳಿದೆ, ಬೇಜಾರು ಮಾಡ್ಕೋಬೇಡಿ.
ಏನ್ ಏನ್ ಅದು ಇರೋ ಫ್ಯಾಕ್ಟ್ ಮೇಡಮ್.
ಹ್ಮ್
ಆಕ್ಚುಲಿ ನಾವು ಅದೇ ಆ, ಹೇಳ್ತೀವಿ, ಒಂದ್ಸತಿ ನೋಡ್ಕೊಳ್ಳಿ, ಒಂದ್ಸತಿ ಕ್ಲಿಯರೆನ್ಸ್ ಆದ್ಮೇಲೆ ಬಂದು ಉಳ್ದಿರೋದೆಲ್ಲನೂ ಕ್ಲಾರಿಟಿ ಮಾಡಿ ಕ್ಲಿಯರ್ ಮಾಡಿಕೊಡಿ ಅಂತಾನೆ ಹೇಳ್ತೀವಿ.
ಓಕೆ ಸರ್. ಸರ್, ಇದೆಲ್ಲ ಸ್ಲ್ಯಾಬ್ಸ್ ಏನ್ ಸರ್?
ಆ, ಇದು ಬಂದ್ಬಿಟ್ಟು ಅದೇ ಮೇಡಮ್, ಕಾಂಪೌಂಡ್ ವಾಲ್ ಹೇಳಿದ್ವಲ್ಲ, ಸೊ ಇವಾಗ ಕಾಂಪೌಂಡ್ ವಾಲ್ ವರ್ಕು ಸ್ಟಾರ್ಟ್ ಆಗಿದೆ, ಅಲ್ಲಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾ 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 ಓಕೆ.
ಕಂಪ್ಲೀಟ್ ನಿಮ್ಗೆ to area total compound surrounding ಎಲ್ಲಾನು.
sir, ಈ ದಾರ ಕಟ್ಟಿರೋ ಎಂಡ್ವರೆಗೂ ನಿಮ್ದಲ್ಲ ಸರ್?
ಹೌದು, ಈ ಬಾರ್ಡರ್ ಎಲ್ಲ
ಟೋಟಲ್ ಎಷ್ಟಿದೆ ಸರ್? ಎಷ್ಟು ಎಕರೆ ಇದೆ?
ಫೈವ್ ಅಂಡ್ ಹಾಫ್ ಎಕರ್ ಇದೆ madam complete.
Five and half acre.
Hmm
So total ಎಷ್ಟು ಸೈಟ್ ಬರುತ್ತೆ ಸರ್?
ಆ, ಇಲ್ಲಿ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ ಒಂದು ಒನ್ ತರ್ಟಿ ನೈನ್ ಸೈಟ್ಸ್ ಇದಾವೆ.
One thirty nine slot sites ಇರುತ್ತೆ.
ಹ್ಮ್
So even twenty thirty okay hmm
forty thirty forty thirty fifty forty forty
forty forty ಫಾರ್ಟಿಗೆ forty. Okay okay
forty forty
ಸರ್, ಆಕ್ಚುಲಿ Bengaluru ಲ್ಲಿ ಒಂದು ಮನೆ ಮಾಡಬೇಕು ಅಥವಾ ಸೈಟ್ ತಗೋಬೇಕು ಅನ್ನೋದು ಈಗಿನ ಕಾಲದಲ್ಲಿ ಎಲ್ಲರ ಕನಸು. ಯಾಕಂದ್ರೆ ಎಲ್ಲರಿಗೂ ಕೂಡ ಅಫೋರ್ಡ್ ಮಾಡೋಕ್ಕಾಗಲ್ಲ. ಸುಮಾರು ಜನ ಆಟೋ ಡ್ರೈವರ್ಸ್ ಇರ್ತಾರೆ, ಗಾರ್ಮೆಂಟ್ಸ್ಗೆ ಹೋಗೋರು ಇರ್ತಾರೆ, ಅಂಥವ್ರಿಗೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು.
ಹೌದು ಮೇಡಮ್,
ಅದರಲ್ಲೂ ನೆಲಮಂಗಲದಲ್ಲಿ ನೆಲಮಂಗಲದಲ್ಲಿ ಆ ಕಡೆ ಸೈಡ್ಗೆಲ್ಲ ಹೋದ್ರೆ ತುಂಬಾ ಜಾಸ್ತಿ ಇದೆ ಸೈಟ್ ರೇಟ್, ರೈಟ್ ಅಲ್ಲ ಸರ್?
ಜಾಸ್ತಿ ಪ್ರೈಸಸ್ ಇದೆ. ಹೌದು
ಸೊ ಇದು ಸ್ವಲ್ಪ ಇಂಟೀರಿಯರ್, ಹಾಗೆ ತುಂಬಾನು ಇಂಟೀರಿಯರ್ ಅಲ್ಲ.
ಅಂದ್ರೆ ನಿಮ್ಗೆ ಅದು ಬಂದ್ಬಿಟ್ಟು ನಿಮ್ಗೆ ತುಮಕೂರು ರೋಡ್ ಅಲ್ಲಿ ಫಾಸ್ಟ್ ಮೂವಿಂಗ್ ಇರೋದು.
ಹಾ ಹೌದು.
ಕುಣಿಗಲ್ ರೋಡ್ ಸೇಮ್ ಟೈಪೇ ಡೆವಲಪ್ಮೆಂಟ್ ಆಗುತ್ತೆ ಈಗ ಇನ್ ಮುಂಚೆ.
ಹ್ಮ್ ಹ್ಮ್
ಏನಕಂದ್ರೆ ಮೆಟ್ರೋ ನಿಮ್ಗೆ ಅಂಟಿಲ್ ಅನ್ಲೆಸ್ ನೆಲಮಂಗಲ ತನಕ ಅಪ್ರೂವಲ್ ಬಂದಿದೆ ಮೊನ್ನೆ ರೀಸೆಂಟ್ ಆಗಿ ನೋಡಿರ್ಬೋದು.
ಹ್ಮ್ ಹೌದು.
ಸೊ ಈಗ ಒನ್ಸ್ ಆಫ್ಟರ್ ಅದಾದ್ಮೇಲೆ ಇಲ್ಲಿ ನಿಮ್ಗೆ ಅಂದ್ರೆ ವರ್ಕ್ ಸ್ಪೇಸಸ್ ಅಂದ್ರೆ ನಿಮ್ ಕುಣಿಗಲ್ ರೂಟ್ ಅಲ್ಲಿ ಫ್ಯಾಕ್ಟ್ರೀಸ್ಗಳಾಗ್ಲಿ ಗೋಡೌನ್ಸ್ ಆಗ್ಲಿ ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ.
ಹ್ಮ್ ಹೌದು.
ಸೊ ಇವ್ರಿಗೆ ಇವತ್ತು ಇವತ್ತಿನ ದಿವಸ ಏನಾದ್ರು ಒಂದ್ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದರ ನಿಮ್ಗೆ ಅದು ರೆಂಟೆಡ್ ಅಲ್ಲಿ ಸ್ವಲ್ಪ ಇನ್ಕಮ್ ಬರ್ತಾ ಇರ್ಬೋದು, ಅಥವಾ ಹಂಗೆ ಹೋಲ್ಡ್ ಮಾಡಿದ್ರು ನಾಳೆ ದಿವಸಕ್ಕೆ ಫ್ಯೂಚರ್ಗೆ ತುಂಬಾ ಯೂಟಿಲೈಸ್ ಆಗುತ್ತೆ.
ಹ್ಮ್ ಫ್ಯೂಚರ್ಗಾಗತ್ತೆ. ಅಟ್ಲೀಸ್ಟ್ ನಮ್ಗಾಗ್ಲಿಲ್ಲ ಅಂದ್ರೂ ಮಕ್ಕಳು ಮೊಮ್ಮಕ್ಕಳಿಗಾದ್ರೂ ಪಕ್ಕ ಹಾಗೆ ಆಗತ್ತೆ.
ಮಕ್ಕಳು ಹೌದು, ಡೆಫಿನೆಟ್ಲಿ ಆಗತ್ತೆ.
ಸರ್, ಇದು ಲೊಕೇಶನ್, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ?
ನಿಮಗೆ ತುಮಕೂರು ಸರ್ಕಲ್ ಇಂದ ಅಂದ್ರೆ ಜಂಕ್ಷನ್ ಇಂದ ಟುವರ್ಡ್ಸ್ ಕುಣಿಗಲ್ ರೋಡ್ ಅಲ್ಲಿ ಶ್ರೀನಿವಾಸಪುರ ಅಂತ ಒಂದು ಗ್ರಾಮ ಬರುತ್ತೆ ಜಸ್ಟ್ ರೈಟ್ ಸೈಡ್ಗೆ.
ಹಾ ಹಾ ಓಕೆ.
ಅಲ್ಲಿಂದ ಸ್ವಲ್ಪ ಫಾರ್ ಅವೇ ಒಂದು ಟೂ ಕಿಲೋಮೀಟರ್ಸ್ ಬಂದ್ರೆ ಶ್ರೀನಿವಾಸಪುರ ಕಾಲನಿ ಅಂತ ಬರುತ್ತೆ.
ಹ್ಮ್ ಹ್ಮ್
ಅಲ್ಲಿಂದ ಲೆಫ್ಟ್ ತಗೊಂಡ್ರೆ ಆರ್ ಆರ್ ರಿಟ್ರೀಟ್ ಅಂತ ಒಂದು ರಿಸಾರ್ಟ್ ಇದೆ.
ರೆಸಾರ್ಟ್ ಇದೆ, ಹೌದು.
ರಿಸಾರ್ಟ್ಗೂ ಜಸ್ಟ್ ಅಟ್ಯಾಚ್ಡ್ ಇರುವಂತ property ಇದು.
Okay sir.
Already developed layout madam, already sold out ಆಗಿದೆ ಕಂಪ್ಲೀಟ್ಲಿ.
ಹ್ಮ್ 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 ಹ್ಮ್
ಇವಾಗ ರೀಸೇಲ್ ಇರೋ ಮಾತ್ರ ಅಲ್ಲಿ ಇದು ಮಾಡ್ತಾ ಇದ್ದಾರೆ.
okay. So
so maximum ಎಲ್ಲಾನು ಕವರ್ ಅಂದ್ರೆ ಟೋಟಲ್ ಫಾರ್ಟಿ ಏಕರ್ಸ್ ಲ್ಯಾಂಡ್ ಇದು ಕವರ್ ಆಗಿದೆ ಇಲ್ಲಿ.
okay so even investment purpose ಅಂತ ಅಂದ್ರೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು.
ಹೌದು
ಯಾಕಂದ್ರೆ ಫ್ಯೂಚರ್ಗೆ ಯಾರಿಗ್ ಗೊತ್ತು ಯಾವ ಟೈಮ್ನಲ್ಲಿ ಏನ್ ಸಹಾಯಕ್ಕೆ ಬರುತ್ತೋ.
ಹೌದು,
ಹೆಣ್ಣು ಹೊನ್ನು ಮಣ್ಣು ಯಾವತ್ತಿದ್ರೂ ಉಪಯೋಗನೇ ಅದು.
ಡೆಫಿನೆಟ್ಲಿ ಹೌದು. ನೀವು ನೋಡ್ತಾ ಇರ್ಬೋದು, ಅದಕ್ಕಿಂತ ಬ್ಯಾಕ್ ಸೈಡ್ ಮತ್ತೆ ವಿಲ್ಲಾ ಪ್ರಾಜೆಕ್ಟ್ಸು ಇದೆ.
ಓಕೆ, ವಿಲ್ಲಾ ಪ್ರಾಜೆಕ್ಟ್ಸ್, ಓಕೆ.
ಜಸ್ಟ್ ಅದ್ರ ಅದ್ರ ಮೇಲ್ಗಡೆನೆ ವಿಲ್ಲಾ ಪ್ರಾಜೆಕ್ಟ್ಸು ಇದೆ ಬೇರೆಯವ್ರ ಬೇರೆಯವ್ರದ್ದು.
ಅದು ನಿಮ್ದೇನಾ ಸರ್? ಇದು ಆಕ್ಚುಲಿ ರೋಡ್ ಅಂತ ಹೇಳಿದ್ರಿ, ರಸ್ತೆ ಅಂತ. ಆಕ್ಚುಲಿ ಮಣ್ಣೇ ಇದೆ ಇನ್ನ.
ಹ್ಮ್
ಸೊ ಇದೇನು ಟಾರ್ ರೋಡ್ ಬರುತ್ತಾ ಅಥವಾ ಮಣ್ ರೋಡೇನಾ?
ಹೌದು, ತಾರ್ ರೋಡೇ ಬರುತ್ತೆ. ಈಗ ನಾವು ಅದೇ ಹೇಳಿದ್ವಿ, ಈಗ ಇನ್ನ ರೋಡ್ ವರ್ಕ್ ಮತ್ತೆ ಕಾಂಪೌಂಡ್ ವರ್ಕ್ ಇನ್ನ ನಡೆಯೋದಿದೆ, ಅಂದ್ರೆ ವರ್ಕ್ ನಡೀತಾ ಇದೆ ಈಗ ಸದ್ಯಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಒನ್ಸ್ ಆಫ್ಟರ್ ಕಂಪ್ಲೀಷನ್ ನಿಮ್ಗೆ ಕಂಪ್ಲೀಟ್ಲಿ ಥ್ರೂ ಔಟ್ ಲೇಔಟ್ ನಿಮ್ಗೆ ತಾರ್ ರೋಡ್ ಬರುತ್ತೆ.
ಟಾರ್ ರೋಡ್ ಬರುತ್ತೆ. ಸೊ ಇದು ಮೋರಿ.
ಮೋರಿ ಹೌದು,
ಎಸ್, ಇನ್ನೊಂದು ಬೆಸ್ಟ್ ಪಾರ್ಟ್ ಏನಪ್ಪಾ ಅಂತ ಅಂದ್ರೆ, ನೀವೇನಾದ್ರೂ ಸೈಟ್ ವಿಸಿಟ್ ಮಾಡ್ತೀನಿ ಅಂದ್ರೆ ಜಸ್ಟ್ ನಾನು ಟೋಲ್ ಫ್ರೀ ನಂಬರ್ ಕೊಟ್ಟಿರ್ತೀನಿ ಆಯ್ತಾ ಸ್ಕ್ರೀನ್ ಮೇಲೆ. ಜಸ್ಟ್ ಟೋಲ್ ಫ್ರೀ ನಂಬರ್ಗೆ ವಾಟ್ಸಪ್ ಕಾಲ್ ಮಾಡಿ. ಕಾಲ್ ಮಾಡಿಬಿಟ್ಟು ನೀವು ಒಂದ್ಸತಿ ಸೈಟ್ ವಿಸಿಟ್ ಮಾಡ್ಬೋದು. ಸರ್, ಸೈಟ್ ವಿಸಿಟ್ಗೆ ಏನಾದರೂ ಚಾರ್ಜ್ ಮಾಡ್ತೀರಾ?
ಏನಿಲ್ಲ madam, free site visit ಇರುತ್ತೆ.
free site ವಿಸಿಟ್ ಇರುತ್ತಲ್ವಾ? ಸೊ ಆರ್ ಆರ್ ನಗರದಲ್ಲಿ ಇರುವಂತ ನಿಮ್ಮದು ಆಫೀಸ್ಗೆ ಅಲ್ಲಿಗೆ ಬಂದು ಫ್ರೀ ಸೈಟ್ ವಿಸಿಟ್ ಮಾಡ್ಬೋದು.
ಆಫೀಸ್ ವಿಸಿಟ್ ಮಾಡ್ಕೋಬೋದು.
ಆ ಸೈಟ್ ವಿಸಿಟ್ ಅನ್ನ ಮಾಡಿ ಆ ನಂತರ ನೀವು ಡಾಕ್ಯುಮೆಂಟೇಶನ್ ತೊಗೊಂಡೋಗಿ ಲಾಯರ್ ಹತ್ರ ಕನ್ಸಲ್ಟ್ ಮಾಡಿ ಓಕೆ ಅಂದ್ರೆ ಬಂದು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇವತ್ತಲ್ಲದೆ ಹೋದ್ರು ಮುಂದೊಂದು ದಿನ ಡೆಫಿನೆಟ್ಲಿ ನಿಮ್ಗೆ ಯೂಸ್ಗೆ ಬಂದೇ ಬರುತ್ತೆ. ಭೂಮಿ ಮೇಲೆ ಹಾಕಿದ ದುಡ್ಡು, ಚಿನ್ನದ ಮೇಲೆ ಹಾಕಿದ ದುಡ್ಡು ಯಾವತ್ತೂ ಮೋಸ ಆಗಲ್ಲ.
ಎಲ್ಲಿಗೂ ಹೋಗ್ಬಾರ್ದು.
Sir, thank. So per square feet ಎಷ್ಟು ಅಂತ ಅಂದ್ರೆ ಸರ್ ಎಷ್ಟು?
ಕೇವಲ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರನೇ.
ಓಕೆ, ತ್ರಿಬಲ್ ನೈನ್ಗೆ Square feet.
ತ್ರಿಪಲ್ ನೈನ್ rupees. ಹೌದು.
ಸೊ ಈಗಂತೂ ತ್ರಿಬಲ್ ನೈನ್ ಸ್ಕ್ವೇರ್ ಫೀಟ್ಗೆ ಎಲ್ಲೂ ಸಿಗೋದಿಲ್ಲ ನನಗೆ ಗೊತ್ತಿರೋ ಹಾಗೆ, ಟು ಬಿ ಹಾನೆಸ್ಟ್.
ಹೌದು ಹೌದು.
ಸೊ ಎಲ್ಲಾದ್ರೂ
ಅದನ್ನು ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಸ್ಲೈಟ್ ನೆಗೋಷಿಯೇಟ್ ಮಾಡಿ ಕೊಡ್ತೀವಿ.
ಸ್ವಲ್ಪ ನೆಗೋಷಿಯೇಟ್ ಮಾಡಿ ಕೊಡ್ತೀರಾ? Okay sir, thank you so much. ಇಷ್ಟೆಲ್ಲ Information ಅನ್ನ ಕೊಟ್ರಿ, thank you so much.
Thank you.
ಯಾರಾದ್ರೂ ಬಂದ್ರೆ ಜೆನ್ಯೂನ್ ಆಗಿ ಅವ್ರಿಗೆ ಒಂದು ಇದನ್ನ ಮಾಡ್ಕೊಡಿ, ಏನಿದೆ ವ್ಯವಸ್ಥೆ ಮಾಡ್ಕೊಡಿ.
Definitely ನಿಮ್
Thank you sir.
Thank you very much.